ಹೋಗವ, ಹೋಗು, ನಾಷ್ಟ ಮಾಡೋಗು.
ಬೇಡಿ ಅಜ್ಜಿ, ಬರ್ಬೇಕಾದ್ರೆ ಮಾಡ್ಕೊ ಬಂದೆ. ಹೋಗ್ಬಾಗ ನಾನು ಸ್ವಲ್ಪ ಮಾಡೋಗು. ಏನು ಮಾಡಿದ್ರು ಇಷ್ಟೊತ್ತಿಗೆ? ಅಮ್ಮ ಇಡ್ಲಿ ಮಾಡಿದ್ರು. ಇಡ್ಲಿ ಮಾಡ್ಕೊಟ್ಲ, ಚೆನ್ನಾಗಿದ್ದಾಳಮ್ಮ. ಅಜ್ಜ ತಾತ ಹೆಂಗಿದ್ದದು? ಹಾಂ, ಹುಷಾರಾಗಿದ್ದಾರೆ ಇವಾಗ, ಪರವಾಗಿಲ್ಲ. ಓ ಸರಿ ಸರಿ. ಅವನು ಗಗನು? ಹಾಂ, ಅವನು ಇದ್ದ, ಆಗಿದ್ದಾನೆ. ಸರಿ, ಎಲ್ಲರೂ ನೋಡಿದ್ರೆ ಎಣ್ಣ ಅವನಿಗೆ ಅದೇನೇ ಯಾರ್ಯಾರಿಗೂ ಹೇಳಿದ್ದಾರೆ ಡ್ಯಾಡಿ, ಮತ್ತು ಅವನು ಹೇಳಿದ್ದಾನೆ. ಇನ್ನೂ ಎಲ್ಲೂ ಇದಾಗಿಲ್ಲ. ಹೊಸ ಹುಡುಕಿ ಹುಡುಕಿ ಏನಂತ ಅಳಾರ್ಕೆ ಅಂದರೆ ಜೊತೆಲೇ ಮಾಡಬೇಕು ಅಂತಂಗೆ ಆಸೆ ಮಾಡ್ತಾಳಲ್ಲ ಅಮ್ಮ. ಹಾಂ, ಅದಕ್ಕೇನೆ ಆಲೆ ಆಲೆ ತಳಾರ್ಕೆ ಆಲೆ, ಸುಮ್ಮನಿರು. ಅಜ್ಜಿ ರೆಡಿ ಆದ್ಲಾ?
ಹ್ಞೂ, ರೆಡಿ ಆಯ್ತಾಳೆ, ರೆಡಿ ಆಯ್ತಾಳೆ ಕಣಪ್ಪ, ರೆಡಿ ಆಯ್ತಾಳೆ ಸುಮ್ಕಿರು, ಹೋಗಿರಿ.
ಎಲ್ಲೂ ಕರ್ಕ ಹೋದಿಯೇ? ಹ್ಞೂ, ಅದ ಏನೋ ಕೊಡಿಸ್ಬೇಕು ತಾತ, ಅದಕ್ಕೆ ಬಿರ್ನೆ ಹೋಗ್ಬಿಟ್ಟು ಬಂದ್ಬಿಡ್ಬೇಕನಪ್ಪ, ತಡ ಮಾಡ್ಬಿಡ್ದು. ಮಾವ ಒಂಥರ ಅವನು. ಏನಿಲ್ಲ, 1 ಅವರ್ ಅಷ್ಟೇನೆ. ಹೋಗ್ಬಿಟ್ಟು ಗಿಫ್ಟ್ ಕೊಡ್ಸ್ಕೊಂಡು ಕರ್ಕೊ ಬರ್ತೀನಿ. ಹೋಟ್ಲು ಗಿಟ್ಲು ಕರ್ಕೊಂಡು ಹೋಗಿ ತಿನ್ಸ್ಕೊಂಡು ಉಣ್ಸ್ಕೊಂಡು ಕರ್ಕೊಬ ಅದಕ್ಕೇನಂತೆ. ಹಾಂ ಸರಿ ತಾತ, ಆಯಿತು. ಅಯ್ಯೋ, ನೀನೇನು ನಮ್ಗೆ ಬೇರೆರಪ್ಪ, ಗೊತ್ತಿಲ್ದೋದನ ನಮಗೆ ಕಳ್ಸೋಕ್ಕೆ ಬೇಜಾರು ಅನ್ನೋಕ್ಕೆ. ನನ್ನ ಮಗಳು ಮಗ, ನನ್ನ ಮಗಳು ಮಗ ಹೆಂಗೆ ಏನು ಅನ್ನೋದು ನನಗೆ ಗೊತ್ತಿಲ್ವಾ? ಹಂಗುವೆ ನಿಮ್ಮ ಅಜ್ಜಿನೂ ಹಿಂದೆ ಮುಂದೆ ರೋಡಲ್ಲೂ ನಾನೇ ಕಳಿಸ್ಕೊಡು ಓಟ್ ಬರಲಿ. ಈಗ ನೀವು ಹೋಗಿ ಸೋಕಿ ಮಾಡ್ದಾನೆ ಈಗ ನಾವು ಮಾಡೋಕ್ಕಾಗದಪ್ಪ. ನೀವು ಅಜ್ಜಿನ ಎಲ್ಲರೂ ಕರ್ಕೊಂಡು ಹೋಗಿರ್ಲಿಲ್ವ ತಾತ ಮದುವೆಕ್ಕಿಂತ ಮುಂಚೆ?
ಅಯ್ಯೋ, ಮಾಕ ನೋಡಿರ್ತಾನೆ ಇದ್ರದ ನಿಮ್ಮ ಏನ್ ಮಾಕ ನೋಡಿತಿಲ್ಲ ಕಣಪ್ಪ ನಾನು. ಮಾಕನೇ ನೋಡಿತಿಲ್ಲ ನಾನು ಮೊದಲನೇ ಸತಿ ಬಂದಾಗ. ನಮ್ಮ ಕಾಲದಲ್ಲಿ ಎಲ್ಲಿ ಒಂದ್ಸತಿ ಬಂದು ನೋಡ್ಕೊಂಡು ಹೋದ್ರು. ಆಮೇಲೆ ಮಾತು ಗೀತು ಇದು ಮಾಡ್ಕೊಂಡು ಮದ್ವೆನೇ ಒಂದು ತಿಂಗಳಿಗೆ, ಒಂದು ತಿಂಗಳ ಹೊತ್ತಿಗೆ ಮದ್ವೆನೇ ಆಗೋಯ್ತು ಕಣ್ಮಗ.
ತಾತ ನೋಡು, ಅಜ್ಜಿ ನೋಡ್ಬಿಟ್ಟು ತಾತ ಬಿದ್ದೋಯ್ತಾ? ಅಯ್ಯೋ ಹೋಗು, ಇವಳೇನು ಗಮನಾಗಿದ್ಲ, ಗೆಡ್ರದಿಮ್ಮಿ ಹಂಗಿದ್ಲು.
ಅಯ್ಯಯ್ಯೋ, ಯಾಕದಪ್ಪ ಸುಮ್ಮನೆ ಇರ್ಬೇಕಾಗಿತ್ತು ಮತ್ತೆ ನೀನು ಅಂತಿದ್ನ ನಾನು.
ಓ, ನಮ್ಮ ಅಪ್ಪ ಕತ್ರಸಾಕ್ತೀನಿ ಕತ್ರಸಾಕ್ತೀನಿ ಅನ್ಕೊಂಡು ಎದುರಿಸ್ಕೊಂಡು ಕೊಟ್ಕೊಳಂಗೆ ಮಾಡ್ದಕನವ. ಓಸಿ ವನ್ವಾಸತ್ತಿದ್ದಾನ ಸುಮ್ಕಿರಿ ಇವಳು ಕೊಟ್ಕೊಂಡು. ನಾನೊಂದು ಹುಡುಗಿ ಲವ್ ಮಾಡ್ತಿದ್ದೆ ಕಣಪ್ಪ.
ನೋಡು ನೋಡು, ಮೊಮ್ಮಗನ್ ಕೊಟ್ಟು ಮಾತಾಡ ಮಾತ್ಕೊಳ್ಳೆವು. ನಾಚಿಕಿದ ನಿನ್ಗೆ ನಾಚಿಕೆ ಮಾನ ಮರ್ವದಿ, ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗ ಆಡ್ತಿದ್ದಿಲ್ಲ ನೀನು. ಇಲ್ದ ಹೊತ್ತಿಗೆ ಹಂಗ ಆಡೋದ್ ನೀನು.
ಹೌದಾ ತಾತ? ಯಾರನ್ನ? ಏ, ಉರ್ಮಿಳ ಅಂತ ಇದ್ಲು ಕಣಪ್ಪ, ಸತ್ತೋಗ್ಬಿಟ್ಲು. ಭಾಳ ಚೆನ್ನಾಗಿದ್ಲು, ಒಸಿ ಚೆನ್ನಾಗಿ ಲಕ್ಷಣ, ಏ ಓಸಿ ಲಕ್ಷಣವಾಗಿದ್ಲ.
ಓಸಿ ಲಕ್ಷಣವಾಗಿತ್ತಿಲ್ಲ ಕಣಪ್ಪ. ಏನು ಹೊಲ್ದೋಗಳು, ನನಗಿನ್ ಚೆನ್ನಾಗಿದ್ಲು. ಹೋಗು ಹೋಗು. ನನಗೆ 12 ವರ್ಷ ಕಣ್ಮಗ. ನೀರು ಹಾಕೊಂಡು 6 ತಿಂಗಳು ಆಗಿತ್ತಿಲ್ಲ. ತಂದು ತಗ್ಲಾಕೊಂಡ್ರು 30 ವರ್ಷದವನ್ಗೆ.
ಅಜ್ಜಿ, ಏನು ಈ ಥರ ಹೇಳ್ತೀರಾ? ಅಷ್ಟೊಂದು ಏಜ್ ಗ್ಯಾಪ್ ಇದೆಯಾ?
ಇನ್ನೇನು ಮುದ್ಗೋಣಾಗಿ ತಿರಿಕೊಂಡು ಚಂಗ್ಲಿ ಎತ್ಕೊಂಡು ನಿಂತಿದೆ. ನಾನು ನೀರು ಹಾಕೊಂಡು ಒಂದು 6 ತಿಂಗಳು ಆಗಿತ್ತಿಲ್ಲ ಕಣ್ಮಗ್ನೆ. ಅಯ್ಯೋ ಸುಮ್ಮನಿರು. ನಮ್ಮ ಅವ್ವ ಮಾಡಿದ್ದು, ನಮ್ಮ ಅಪ್ಪ ಬೇಡ ಬೇಡ ಹುಡ್ಗನ್ಗೆ ವಯಸ್ಸಾಗದೆ ಅಂತೂ.
ಓ, ವಯಸ್ಸಾಗ್ಬಿಟ್ಟಿತ್ತು ನನಗೆ, ನೋಡು ನೋಡಿ ಹಂಗಂದಳು.
ನಮ್ಮ ಅವ್ವ 30 ಎಕರೆ 40 ಎಕರೆ ಅನ್ಕೊಂಡು ಸುಳ್ಳು ಹೇಳ್ಕೊ ಬಂದಿದ್ರಲ್ಲ, ಅದಕ್ಕೆ ಒಪ್ಕೋತು. ಅವ್ರಿಗೇನು ಗೊತ್ತು, ನಮ್ಮವ್ವ ಆಸ್ತಿವಂತರು ಅಂದ್ಬಿಟ್ಟಂಗೆ ಒಪ್ಕೊಂಡು ಮಾಡಿದ್ದು. ಆದ್ಮೇಲೆ ತಾನೇ ಅನ್ಭವಿಸಿದ್ ನಾನು.
ಓಹೋ, ಏನು ಒಸಿ ಅನ್ಬೋಸಿದಾಳ. ಏನು ಎಲ್ಲ ನಾನು ಮದ್ವೆಕ್ಕಿಂತ ಮುಂಚೆಗೆ ಒಣೆ ಕಂಡಂಗಿದ್ಲು, ಈಗ ಹೆಂಗಿದ್ದಾಳು ನೋಡು, ಎಮ್ಮೆ ಅಣ್ಣಂಗೆ.
ನೀನು ತಂದು ತಂದು ಹಾಕಿದಿಲ್ಲ, ಅದನ್ನ ತಿನ್ಬಿಟ್ಟಂಗೆ ಆಗಿವ್ ನಾನು.
ಅಜ್ಜಿ ಅಜ್ಜಿ ಆಯಿತು, ಸುಮ್ಮನಿರಿ ಅಜ್ಜಿ, ಜಗಳ ಆಡ್ಬೇಡಿ. ತಾತ ಸುಮ್ಮನಿರಿ ತಾತ, ಹೋಗ್ಲಿ ತಗೆ. ಅಜ್ಜಿನ ಯಾಕೆ ಹೊಟ್ಟೆ ಉರ್ಸ್ತೀರಾ? ಅವಳನ್ನ ಯಾರು ಹೊಟ್ಟೆ ಉರ್ಕೊಳಕ್ಕೆ ಹೇಳ್ದವ್ರು? ಹೆಂಗ ಆಡ್ತಾಳು ನೋಡು ಮತ್ತೆ. ಸರಿ ಬಿಡಿ ತಾತ, ಆಯಿತು.
ಇವ್ ಒಳಗೆ ಸೇರ್ಕೊಬಿಟ್ಟು ಎಣ್ಣೆ ಹಾಕಿಂಗೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದದ್ದು ಬವ್ವ.
ಅಜ್ಜಿ ಆಯಿತು, ನಾನು ರೆಡಿ ಅದೇ.
ಹುಷಾರು ಕಣಪ್ಪ, ಹುಷಾರು ಕರ್ಕೊಂಡೋಗು, ಕೂಟ್ರಲ್ಲಿ ಹೋಯ್ತಿದ್ದೀರಿ. ಹಾಂ ಸರಿ ತಾತ, ಆಯಿತು.
ನೋಡಿ ಸರ್, ಇದು 25 ಗ್ರಾಮ್ ಇದೆ.
ಹಾಂ, ಬೇರೆ ಲೇಟೆಸ್ಟಾಗಿ ಯಾವುದು ಡಿಸೈನ್ಸ್ ಬಂದಿದೆ ಅದು ತೋರಿಸಿ.
ನೋಡಿ ಮೇಡಮ್, ಇದು ಒಂದು ಯೂನಿಕ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಮೇಡಮ್, ಸಖತ್ತಾಗಿರುತ್ತೆ ಇದು. ಎಲ್ಲ ಸ್ಯಾರಿ ಮತ್ತು ಲೆಹಂಗಾ ನೀವು ಯಾವುದು ವೇರ್ ಮಾಡಿಬಿಟ್ಟು ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಬೇರೆ ಡಿಸೈನ್ಸ್ ತೋರಿಸಿ. ನೋಡಿ ಮೇಡಮ್, ಇದು ತುಂಬ ಗ್ರ್ಯಾಂಡಾಗಿ ಬರುತ್ತೆ ಮತ್ತು ವಿತ್ ಇಯರಿಂಗ್ ಬರುತ್ತೆ.
ಚಿನ್ನು, ನಿಂಗೆ ಇಷ್ಟ ಆಯ್ತಾ ಇದು?
ಸುಧನ್, ಇಷ್ಟೊಂದು ದೊಡ್ಡದೆಲ್ಲ ಬೇಡ, ಸಿಂಪಲ್ ಆಗಿರೋದು ಅದರಲ್ಲಿ ಎರಡರಲ್ಲಿ ಯಾವ್ದಾರು ಒಂದು ಕೊಡಿಸು.
ನೋಡು, ನಮ್ಮ ಮದುವೆ ರಿಸೆಪ್ಷನ್ಗೆಲ್ಲ ಹಾಕೋಬೋದಲ್ವಾ? ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು.
ಇಷ್ಟೊಂದು ಜಾಸ್ತಿ ದೊಡ್ಡದೇನು ಬೇಡ ನನಗೆ, ಸಿಂಪಲ್ ಆಗಿರೋ ಸಾಕು. ಗೋಲ್ಡ್ನ ಸುಮಾರಾಗಿ ಏನೋ ಚಿಕ್ಕದಾಗಿ ಕೊಡಿಸ್ಬೋದಾಗಿತ್ತಾನೆ ಡೈಮಂಡ್ ಯಾಕೆ?
ನೋಡು, ಸುಮ್ಮನೆ ತಕೋ ನೀನು. ಸುಮ್ಮನೆ ತಗೋಬೇಕು. ಗೋಲ್ಡ್ ಎಲ್ಲ ಅಮ್ಮ ಕೊಡಿಸ್ತಾರೆ ನಿನ್ನ ಮದುವೆಗೆ. ಇದು ನಾನು ನಿನಗೆ ಗಿಫ್ಟ್ ಕೊಡ್ತಾ ಇರೋದು.
ಮೇಡಮ್, ಸರ್ ಕೊಡಿಸ್ತಾ ಇದ್ದಾರೆ ಅಲ್ವಾ, ತಗೊಳ್ಳಿ ಮೇಡಮ್. ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್ ನಿಮಗೆ. ಕೊಡಿಸ್ಬೇಕಾದ್ರೆ ತಗೊಬಿಡ್ಬೇಕು ಅಲ್ವಾ? ಯಾರಿಗಾದ್ರೂ ಈ ಥರ ಚಾನ್ಸ್ ಸಿಕ್ಕರೆ ಮಿಸ್ ಮಾಡ್ಕೊಳ್ತಾರೆ ಮೇಡಮ್. ತಗೊಳ್ಳಿ ಮೇಡಮ್, ತುಂಬ ಚೆನ್ನಾಗಿದೆ ನೋಡಿ.
ಮೇಡಮ್, ಇನ್ನೊಂದೆರಡು ಥರ ತೋರಿಸಿ ನೋಡೋಣ.
ಹಾಂ ಸರ್, ತೋರಿಸ್ತೀನಿ ಮೇಡಮ್. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಮೇಡಮ್. ಇಯರಿಂಗ್ಸ್ ಅಂತೂ ಸಖತ್ತಾಗಿದೆ.
ಇದು ತಕೋದ್ನ. ನೀನು ಕೇಳ್ದಂಗೆ ಚಿಕ್ಕ ಸಿಂಪಲ್ ಆಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಲುಕ್ಕಾಗಿದೆ. ಮತ್ತು ವಿತ್ ಇಯರಿಂಗ್ಸ್ ಬಂದಿದೆ ಅಲ್ವಾ, ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ, ತಕೋ ಅದನ್ನ. ಅದು ಬಿಟ್ಟರೆ ನೆಕ್ಸ್ಟ್ ಒನ್ ಇದು ಚೆನ್ನಾಗಿದೆ. ಇದನ್ನಾದ್ರು ತಕೋ, ಅದನ್ನಾದ್ರು ತಕೋ.
ಇದೇ ಇರಲಿ ಬಿಡಿ, ಚೆನ್ನಾಗೈತೆ ಸಿಂಪಲಾಗಿ.
ಹಾಂ ಸೂಪರ್ ಬಿಡು ಮೇಡಮ್. ಅದು ಬಿಲ್ಲ ಕೊಟ್ಬಿಡಿ.
Okay sir.
ಏನು ಮೇಡಮ್, ಇಷ್ಟ ಆಯ್ತಾ? ಹೇಗನ್ನಿಸ್ತು ಗಿಫ್ಟ್ ನೋಡಿ?
ಹಾಂ, ತುಂಬ ಚೆನ್ನಾಗೈತೆ. ಸುಮ್ಮನೆ ಜಾಸ್ತಿ ರಿಸ್ಕ್ ತಗೊಂಡೆ ಅನಿಸ್ತು, ಇಷ್ಟೊಂದು ಕಾಸ್ಟ್ಲಿ ಅವಶ್ಯಕತೆ ಇರಲಿಲ್ಲ.
ಅಲ್ಲ, ನಾನು ಮುದ್ದು ಹೆಂಡ್ತಿಗೆ ನಾನು ಅಷ್ಟು ಕೊಡ್ಸೋಕ್ಕಾಗಲ್ಲ ಅಂದರೆ ಹೇಗೆ?
ಏಯ್ ಸುಧಾ, ನಂಗೆಲ್ಲ ಅನ್ಬೇಡ, ನಾನು ನಿನ್ನ ಮದುವೆ ಆಗಿಲ್ಲ.
ಆಗಿಲ್ಲ ಅಂದರೆ ಹಾಗೆ ಆಗ್ತೀವಿ, ಅದಕ್ಕೇನಕ್ಕೆ? ಮತ್ತೆ ಇನ್ನೇನು ಸಮಾಚಾರ?
ಏನಿಲ್ಲಪ್ಪ.
ಮುಗಿತಾ ಓದಿ ನೀನು?
ಇಲ್ಲ, ಇನ್ನೂ ಆಗಿಲ್ಲ. ಅದೇ ಎಕ್ಸಾಮ್ ಮುಗಿದ್ರೆ ಮುಗೀತು.
ನೆಕ್ಸ್ಟ್ ಬೇಕಾದ್ರೆ ಓದ್ತೀನಿ ಅಂದರೆ ಓದಿಸ್ತೀನಿ, ಓಕೆ? ಅದಕ್ಕೆಲ್ಲ ಏನು ತಲೆಗೆಡ್ಸ್ಕೋಬೇಡ. ಏನಾದ್ರು ತಗೋ, ಬರೀ ಸ್ನ್ಯಾಕ್ಸ್ ತಗೊಂಡಿದ್ಯಾ?
ಊಟ ಮಾಡ್ಕೊ ಬಂದೆ ನಾನು, ಬರ್ಬೇಕಾದ್ರೆ ಬೇಡ, ನೀನು ಬೇಕಾ ತಗೊಂತೀನಿ.
ಹಾಂ ಹೇಳಮ್ಮ.
ಎಲ್ಲಿದ್ದಿ ಮಗ?
ಹಾಂ, ನಾವು ರೆಸ್ಟೋರೆಂಟಲ್ಲಿ ಇದ್ದೀವಮ್ಮ.
ಏನು ಕೊಡಿಸ್ಲಾ?
ಡೈಮಂಡ್ ನೆಕ್ಲೆಸ್ ಕೊಡಿಸ್ತೀಯಮ್ಮ.
ಹ್ಞೂ ಸರಿ ಸರಿ, ನೀನು ಯಾರು ತಗೊಳ್ವೆ?
ಅವಳು ಕೊಡಿಸ್ಬೇಕು, ನಾನೇನಕ್ಕೆ? ನಿನ್ನ ಸೊಸೆ ಕೊಡಿಸ್ಲಿ ಬಿಡು. ನಾನು ಅವಳು ಡೈಮಂಡ್ ನೆಕ್ಲೆಸ್ ಕೊಡ್ತಿದ್ದೀನಿ, ಅವ್ಳ ಕೈಲಿ ಏನಾಗುತ್ತೆ ಅವಳು ಅದನ್ನ ಕೊಡಿಸ್ತಾಳೆ ಗಿಫ್ಟ್ನ.
ಅತ್ತೆ ನಾನೇನು ಕೇಳಿತಿಲ್ಲ ಕಣತ್ತೆ, ಅವ್ನು ನಾನೇನು ಕೊಡಿಸ್ಲಿ? ಇಲ್ಲ, ಅವ್ರು ರೇಗಿಸ್ಬಿಡಕ್ಕಲ್ಲ, ನನ್ನ ಸೊಸೆ ಏನು ಕೆಲ್ಸಕ್ಕೆ ಹೋಯ್ತದಲ್ಲ ಕೊಡ್ಸಕ್ಕೆ ನಿನಗೆ? ಹೋದ್ರೆ ಕೊಡಿಸ್ತಾಳಪ್ಪ ಅವಳುವೆ.
ಸರಿ ಅಮ್ಮ ಆಯಿತು, ನಾವು ಬೇಗ ತಿನ್ಕೊಂಡು ಹೋಗ್ಬೇಕು, ಅಜ್ಜಿ ಇಷ್ಟೊತ್ತಿಗೆ ಬರಬೇಕು ಅಂತ ಕಂಡೀಷನ್ ಹಾಕ್ಬಿಟ್ಟು ಕಳಿಸಿದ್ದಾರೆ.
ಹ್ಞೂ ಸರಿ ಸರಿ, ಒತ್ಲಂತೆ ಕರ್ಕೊಂಡೋಗ್ಬಿಟ್ಬಿಡೋಗಪ್ಪ. ಕಳಿಸ್ಕೊಟ್ಟವ್ರೆ, ಒತ್ಲಂತೆ ಕರ್ಕೊಂಡೋಗ್ಬಿಟ್ರು ಸರಿ ಅಲ್ವಾ? ಅಮ್ಮ ಏನು ಅವ್ವ ಏನು ಫೋನ್ ಮಾಡಿಲ್ಲ ನನಗೆ, ಏನು ಮಾಡಿತಿಲ್ಲ ಅಜ್ಜಿ, ನಾನೇ ಮಾಡಿದೆ. ಅವ್ರ ಕೈಲಿ ಹೇಳಿಸ್ಕೊಳ್ಳೋದು ಬೇಡ, ಮುಂಚಿತವಾಗಿ ಕರ್ಕೊಂಡೋಗ್ಬಿಡ್ಲಿ ಅಂದ್ಬಿಟ್ಟು.
ಹಾಂ ಸರಿ ಅಮ್ಮ ಆಯಿತು, ನನಗೆ ಕೊಡ್ತೀವಿ, ಸ್ನ್ಯಾಕ್ಸ್ ಕೊಡಿಸ್ತಾ ಇದೆ, ಊಟ ಮಾಡು ಅಂತ ಹೇಳಿದೆ, ಅವಳು ತಿನ್ನಲ್ಲ ಅಂತ ಹೇಳ್ತಾ ಇದ್ದಾಳೆ, ಮನೆಯಿಂದ ತಿನ್ಕೊಬಂದೆ ಅಂತ.
ಸರಿ ಆಯಿತು, ಬೇಗ ಕರ್ಕೊಂಡೋಗ್ಬಿಟ್ಬಿಡೋಗಪ್ಪ.
ಹಾಂ ಸರಿ ಸರಿ ಆಯಿತು. ಯಾಕೆ ಅತ್ತೆ ಇರಲಿಲ್ವಲ್ಲ, ಅತ್ತೆ ಕಾಣಲೇ ಇಲ್ಲ?
ಇತ್ತಲ್ಲ ಒಳಗಿತ್ತು. ಬಿಮ್ಮಲು ಸ್ವಲ್ಪ ಕಾಲೇಜಲ್ಲಿ ಗಲಾಟೆ ಮಾಡ್ಕೊಬಿಟ್ಟಿದ್ದಂತೆ, ಪ್ರಿನ್ಸಿಪಲ್ ಕರೆದು ಅಪ್ಪನ ಕೊಟ್ಟು ಏನೇನೋ ಹೇಳಿದ್ರಂತೆ. ಅದಕ್ಕೇ ಅದರಿಂದ ಊಟ ಮಾಡ್ದಾನೆ ಇದು ಮಾಡ್ತಾ ಕುಂತವನೆ ನೆನ್ನೆಯಿಂದ ನಾಟ ಮಾಡ್ಕೊಂಡು. ಅದಕ್ಕೆ ಅಮ್ಮ ಅವನ ಹತ್ರನೇ ಅದೇ, ಈಚೆಗೂ ಬಂದಿಲ್ಲ.
ಅಲ್ಲಮ್ಮ, ಬಂದವ್ರನ್ನ ಮನೆಗೆ ಬಂದವ್ರನ್ನ ಇವಾಗ ಬಂದ್ರಿ ಅಂತ ಅನ್ಬೇಕಲ್ವಾ? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇವಾಗ ಬಂದ್ರ ಅಂತ ಹೇಳ್ಬಿಟ್ಟು ಹೋಗ್ಬೋದಾಗಿತ್ತಲ್ವಾ? ಯಾಕೆ ಹಂಗಾಡ್ತಾರೆ ನೋಡು, ನೀನೇನು ತಲೆಗೆಡ್ಸ್ಕೋಬೇಡ.
ನನಗೆ ಗೊತ್ತು, ಅವ್ರ ಬಗ್ಗೆ ಎಲ್ಲ ಅಮ್ಮ ಹೇಳಿದ್ರು. ನಿಮ್ಮನ್ನೆಲ್ಲ ತುಂಬ ಕೇವಲವಾಗಿ ನೋಡ್ತಾರೆ ಮತ್ತು ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅನ್ನೋದೆಲ್ಲ. ಅಟ್ಲೀಸ್ಟ್ ಅಮ್ಮನ ಹತ್ರ ಅಲ್ದವ್ರು ನಾವು ನೋಡಿದ್ದೀನಿ ನಾನು ಅತ್ತೆ ಯಾವ ಥರ ಮಾಡ್ತಿದ್ರು ಅಂತ. ಇನ್ನು ಮುಂದೆ ಆ ಥರ ಎಲ್ಲ ಏನಿರಲ್ಲ ನಿನಗೆ. ನೀನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು.
ಅಯ್ಯೋ ಬಿಡು ಸುಧನ್, ನಮ್ಮನೆ ಬರ ಇದ್ದಂಗೆ ಆಯಿತು. ಅದಕ್ಕೆಲ್ಲ ಇನ್ನು ಏನು ಮಾಡೋಕ್ಕಾಯ್ತದೆ? ಅವ್ರ ದೂರ ಏನು ಪ್ರಯೋಜನ? ಎಷ್ಟೆಲ್ಲ ಅವ್ರ ಎತ್ತು ಮಕ್ಕಳ ಮೇಲೆ ಅವ್ರ ಪ್ರೀತಿ ಇರೋದು, ಅದನ್ನು ತಪ್ಪು ಅನ್ನೋಕ್ಕಾಯ್ತದ?
ಪರವಾಗಿಲ್ಲ ನೋಡು, ಇಷ್ಟು ದಿನ ನೀನು ಹೇಗಿದ್ದು ಗೊತ್ತಿಲ್ಲ, ಇನ್ನು ಮುಂದೆ ನೀನು ತುಂಬ ಚೆನ್ನಾಗಿರ್ತೀಯ ರಾಣಿ ಥರ. ಅದರಲ್ಲಂತೂ ಯಾವುದೇ ಥರದ ಅನುಮಾನ ಇಲ್ಲ, ಸರಿನಾ?
Thanks. ನಿಜವಾಗ್ಲೂ ನಿನ್ನ ಬಗ್ಗೆ ನನಗೆ ಖುಷಿ ಆಯ್ತದೆ ಕಣೋ. ನಿಜವಾಗ್ಲೂ ನೀನು ನಾನು ಒಪ್ಕೊಂಡಿದ್ದೆ, ನನಗೆ ನಂಬಿಕೆ ಆಗಲಿಲ್ಲ ಸುಧನ್. ನಿಜವಾಗ್ಲೂ ನಿನಗೆ ನನ್ನ ಮೇಗ್ಲೆ ಕನಿಕರಣ ತೋರಿ ನಿನ್ನ ಒಪ್ಕೊಂಡ, ಅಣ್ಣ ಬೇಡ ಅಂತ ಅಂದ್ಬಿಟ್ಟು ನೀನೇನಾದ್ರು ಬಲವಂತದಿಂದ ಏನಾದರೂ ಒಪ್ಕೊಂಡ ಅಂತ ನನಗೆ ಭಾಳ ಅನುಮಾನ ಇತ್ತು. ಅದು ಇವತ್ತು ನಾನು ಕ್ಲಿಯರ್ ಆಗಿದ್ದು.
ಅಯ್ಯೋ ಗಾಡ್ ಪ್ರಾಮಿಸ್ ಇಲ್ಲಪ್ಪ, ನಿಜ ಪಾಪ. ನಾನು ನಿಜ ನನಗೆ ನಿನಗೆ ಮೊದಲಿಂದ ನನಗೆ ನಿನ್ನ ಮೇಲೆ ತುಂಬ ಕ್ರಶ್ ಇತ್ತು ಗೊತ್ತಾ? ನಾನು ಹೇಳ್ಕೊಂಡ್ರೆ ಎಲ್ಲ ನಾನು ಬೈತಾರೆ, ಅಣ್ಣನ ಮದುವೆ ಆಗೋ ಹುಡುಗಿ ಮೇಲೆ ಲೈನ್ ಆಗ್ತಾ ಇದ್ದಾನೆ ಅಂತ <laughs> ನಾನು ತಪ್ಪು ತಿಳ್ಕೊತಾರೆ ಅಂತ ನಾನು ಹೇಳಿರಲಿಲ್ಲ ಗೊತ್ತಾ? ನಿನ್ನ ಮೇಲೆ ನಂಗೆ ತುಂಬ ಇಷ್ಟ ಇತ್ತು. ಮದುವೆ ಕಿತ್ತೋಗ್ಬಾರ್ದು ಅಂತ ನಾನೇ ಎಷ್ಟು ಸಲ ದೇವ್ರು ಬೇಡ್ಕೊಂಡಿದ್ದೀನಿ ಗೊತ್ತಾ? ಎಲ್ಲೋ ನನ್ನ ಬೇಡಿಕೆ ದೇವ್ರಿಗೆ ಕೇಳಿಸ್ಬಿಟ್ಟಿದೆ, ಅದಕ್ಕೋಸ್ಕರ ನೀನು ನನಗೆ ಸಿಕ್ಕಿದ್ದು.
Thanks ಕಣೋ.
ಅದರಲ್ಲೂ ನಿಂಗಮ್ಮನ ಕಂಡ್ರೆ ನಂಗೆ ತುಂಬ ಇಷ್ಟ. ನೋಡೋಕ್ಕೆ ನಿಂಗಮ್ಮನ ಥರನೇ ಇದೆಯಲ್ವಾ, ಅದರಿಂದ ನಿನ್ನ ಮದುವೆನೇ ಆಗಬೇಕು ಅನ್ನೋದು ನನ್ನ ಅನಿಸಿಕೆ.
ಹಾಂ, ನಿಂಗಮ್ಮ ಅಂದ್ರೆ ಇಷ್ಟ? ನಿಂಗಮ್ಮನೇ ಮದುವೆ ಆಗ್ಬಿಟ್ಟು ಹಂಗಾರೆ ನೀನು?
ಹೌದು. ಏನು ನಿಂಗಮ್ಮ, ನಿನ್ನ ನೆನಪಿದೆಯಾ? ಏನಾದರೂ ತರಕಾರಿ ಅದು ಇದು ಕತ್ಕೊಂಡು ಹೋದರೆ ಬೈತಿದ್ರಲ್ಲ, ನಾವೆಷ್ಟು ಎಂಜಾಯ್ ಮಾಡ್ತಿದ್ವು ಅಲ್ವಾ?
<laughs> ಹೌದು ಕಣೋ. ಒಂದ್ಸಲ ನುಗ್ಗೆಕಾಯಿ ಕದ್ಬಿಟ್ಟು ಚೆಂದಾಗಿ ಉಗಿದ್ರಲ್ಲ. ಆಮೇಲೆ ಮತ್ತೊಂದು ಸಲ ಗೊತ್ತಾ ನಿನಗೆ, ಹೀರೆಕಾಯಿನ ಪಡವಲಕಾಯಿನ ತಾತ ಎಲ್ಲ ಕಿತ್ಕೊಬಿಟ್ಟು ಮಾರ್ಬಿಟ್ಟಿದ್ದಾರೆ, ಅಜ್ಜಿ ಗೊತ್ತಿಲ್ಲ. ಚೆನ್ನಾಗಿ ಬೈದಿದ್ದಾರೆ ಇಲ್ಲಿ ಅಕ್ಕಪಕ್ಕದ ಜನಕ್ಕೆಲ್ಲ. ಹಂಗೆ ಬೈದಾದ್ಮೇಲೆ <laughs> ನನಗೆ ನಗು. ಅದಾದಮೇಲೆ ತಾತ ಬಂದ್ಬಿಟ್ಟು ನಾನು ಕುಯ್ಕೊಂಡು ಹೋಗಿದ್ದೆ ಅಂತ ಅಂದರು. ಆವಾಗಂತೂ ನೋಡಬೇಕಾಗಿತ್ತು, ತಾತನಿಗೆ ಹಿಡ್ಕೊಬಿಟ್ರು ಬೈಯೋಕ್ಕೆ.
ನಿಜ, ನಾನಂತೂ ಅದನ್ನ ಆ ಡೇಸ್ ಎಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ನಿಂಗಜ್ಜಿ ಇರಬೇಕಾಗಿತ್ತು ಅಲ್ವಾ? ನಿಂಗಜ್ಜಿ, ದೊಡ್ಡಜ್ಜಿ, ತಾತ, ಸಾವಿತ್ರಮ್ಮ ಎಲ್ಲ ಇದ್ದಿದ್ರೆ ಚೆನ್ನಾಗಿರೋದು ಅಲ್ವಾ?
ಏನು ಮಾಡೋದು, ಏನು ಮಾಡೋಂಗಿಲ್ಲ. ವಯಸ್ಸಾದ್ಮೇಲೆ ಎಲ್ಲ ಒಂದಲ್ಲ ಒಂದಿನ ಸಾಯಲೇಬೇಕು ಅಲ್ವಾ? ಸರಿ, ಮತ್ತೆ ಟೈಮ್ ಆಗುತ್ತೆ, ಹೊರಡೋಣ.
ಓಕೆ ಮೇಡಮ್, ನಡೀರಿ ಹೋಗೋಣ.
Thanks ನನಗೆ ಗಿಫ್ಟ್ ಕೊಡ್ಸಿದ್ಕೆ.
ಅದೆಲ್ಲ ಓವರಾಗಿ ಆಡ್ಬೇಡಮ್ಮ, ನನ್ನ ಹೆಂಡ್ತಿಗೆ ನಾನು ಕೊಡ್ಸಿದ್ದೀನಿ ಅಷ್ಟೇ.
ಹಾಂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.